ಹೇಳಿದ್ದಾರೆ. ಅವರು ನೂರ ಹತ್ತು ಇಂಟು ಮೂವತ್ತೈದು ಏನು ಎಕ್ಸ್ಪೆನ್ಷನ್ ಇರುವಂತ ಜಾಗ ಸಂಘದಿದೆ. ನಾನು ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ನಾವೆಲ್ಲ ಬಂದು ಒಂದು ಸಂಘದ ಕಟ್ಟಡ ಕಟ್ಲಿಕ್ಕೆ ಆಗ್ತಾ ಇಲ್ಲ ನಮ್ಮ ಯೋಗ್ಯತೆಗೆ. ನಾನು ಬೈಕೊಳ್ತೀನಿ, ನನ್ನ ಯೋಗ್ಯತೆಗೆ ಅಂತ ಹೇಳ್ತೀನಿ. ಅವತ್ತಿನ ಕಾಲದಲ್ಲಿ ನಲವತ್ತೈವತ್ತು ವರ್ಷದ ಕೆಳಗೆ ಜಾಗ ತಗೊಂಡಿದ್ದಾರೆ ಪ್ರತಿ ತಾಲೂಕಿನಲ್ಲಿ, ಜಿಲ್ಲೆನಲ್ಲಿ. ಹೌದಾ ಅಜಯ್? ಈಗ ಯಾರು ಅಧ್ಯಕ್ಷಗಳು ಜಾಗ ತಗೊಂಡಿಲ್ಲ, ಬಿಲ್ಡಿಂಗ್ ಕಟ್ಟಿಲ್ಲ. ಅದು ತಾಲೂಕಿರ್ಲಿ ಜಿಲ್ಲೆ ಇರಲಿ, ಅವತ್ತು ಜಾಗ ತಗೊಂಡು ಬಿಲ್ಡಿಂಗ್ ಕಟ್ಟಿದ್ದಾರೆ ಕಣ್ರಿ ಅವತ್ತು. ಆ ನೈನ್ಟೀನ್ ಏಯ್ಟಿ ಎಂಬತ್ತು ನಾವು ಹುಟ್ಟಿದ ವರ್ಷ. ಎಸ್, ಬೆಂಗಳೂರಿನಲ್ಲಿ ನಲವತ್ತು. ಇವತ್ತು ಅದೊಂದು ಅವತ್ತಿನ ಕಾಲದಲ್ಲಿ ಕೇಶವಮೂರ್ತಿ ಶ್ರೀಪತಿ ಅವರು ಆ ಜಾಗ ತಗೊಂಡು ಏನೋ ಕಟ್ಟಿದ್ರು ಬಿಲ್ಡಿಂಗ್ ಅವತ್ತು. ಇವತ್ತದ್ರ ಬೆಲೆ ಇನ್ನೂರು ಮುನ್ನೂರು ಕೋಟಿ ಬೆಲೆ ಇದೆ. ನಾನು ಮೊನ್ನೆ ಅಧ್ಯಕ್ಷ ಆದ್ಮೇಲೆ ಇಪ್ಪತ್ತೈದು ಕೋಟಿ ಸರ್ಕಾರದಿಂದ ತಂದು ಒಂದು ಹೈಟೆಕ್ ಅಸೋಸಿಯೇಷನ್ ಮಾಡಿದ್ದೇನೆ ಬಿಟ್ರೆ ಅವ್ರ ಲೆವೆಲ್ಗೆ ನಾನು ರೀಚ್ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಯೋಚನೆ ಮಾಡ್ಬೇಕಲ್ಲ, ಏನ್ರಿ ಸಂಘದ ಕೊಡುಗೆ ನಮ್ದು? ನಾವೆಲ್ಲ ಬಹಳ ಭಾಷಣ ಮಾಡ್ತೀವಿ, ಏ ಹಂಗೆ ಹಿಂಗೆ ಅದು ಇದು ಮಾತಾಡ್ತೀವಿ. ಏನ್ ಮಾತಾಡ್ತಾ ಇದೀವಿ? ಹತ್ತು ಲಕ್ಷ ಫಂಡ್ ತರ ಯೋಗ್ಯತೆ ನಮ್ ಯಾರಿಗೂ ಇಲ್ಲ. ಅದು ತಾಲೂಕಿನಲ್ಲಿ ಜಿಲ್ಲೆಯಲ್ಲಿ ನಾನು ಸೇರ್ಕೊಂಡು ಹೇಳ್ತೇನೆ. ಅವತ್ತಿನ ಕಾಲಕ್ಕೆ ಅವ್ರು ಯೋಚನೆ ಮಾಡಿ ಸಾವಿರದ ಒಂಬೈನೂರ ಎಂಬತ್ತು ಅವತ್ತು ಸಂಬಳ ಎಷ್ಟಿತ್ತು ನಮ್ಮ ಪರಿಸ್ಥಿತಿ? ಅವತ್ತಿನ ಕಾಲಕ್ಕೆ ಕಟ್ಟಡ ಕಟ್ಟಿದಾರಲ್ರಿ. ಇವತ್ತು ನಾವು ಸುಣ್ಣ ಬಣ್ಣ ಹೊಡಿಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ವಾಶ್ರೂಮ್ಗಳನ್ನು ವಾಶ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಕರೆಂಟ್ ಬಿಲ್ ಕಟ್ಟೇ ಇರ್ತಕ್ಕಂಥ ಪರಿಸ್ಥಿತಿ ನಾವೆಲ್ಲ ಕೂಡ ಇದ್ದೇವೆ. ಸೊ ಖಂಡಿತ ಏನ್ ಈ ಸಂದರ್ಭದಲ್ಲಿ ನಾನು ಕೂಡ ಯೋಚನೆ ಮಾಡಿದ್ದೇನೆ, ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಅವಧಿನಲ್ಲಿ ತಾಲೂಕು ಜಿಲ್ಲೆಗಳಿಗೆ ಅನುದಾನಗಳನ್ನು ಕೊಡಬೇಕು, ಅವನ್ನ ಸಶಕ್ತವಾಗಿ ಕಟ್ಟುವಂತ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಚಿಂತನೆ ಮಾಡಿ ಈಗಾಗಲೇ ಲೋಕೋಪಯೋಗಿ ಇಲಾಖೆ ಸಚಿವರನ್ನ ಭೇಟಿ ಮಾಡಿದ್ದೇವೆ. ಬಹುಶಃ ಮುಂದಿನ ವಾರದಲ್ಲಿ ಒಂದು ಮೀಟಿಂಗ್ ಕರೀತಾರೆ. ಒಂದೊಂದು ತಾಲೂಕಿಗೆ ಒಂದು ಇಪ್ಪತ್ತೈದು ಲಕ್ಷ, ಜಿಲ್ಲೆಗೆ ಒಂದು ಐವತ್ತು ಲಕ್ಷ ಅನುದಾನವನ್ನ ಫಸ್ಟ್ ಸ್ಟೇಜ್ ಅಲ್ಲಿ ಕೊಡಿಸ್ಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹೊಸ ಹೊಸ ತಾಲೂಕಿನಲ್ಲಿ ಕಚೇರಿ ಇಲ್ಲ, ಪೀಠೋಪಕರಣಗಳಿಲ್ಲ, ಜಾಗಗಳಿಲ್ಲ, ಎಲ್ಲ ಕೆಲಸವನ್ನು ಕೂಡ ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಅಜಯ್ ಅವರು ರಾಜ್ಯ ಕಾರ್ಯಕಾರಿಣಿ ಕೇಳಿದ್ದಾರೆ. ಸೊ ಕಮಿಂಗ್ ಫೆಬ್ರವರಿ ಒಂದು ರಾಜ್ಯ ಕಾರ್ಯಕಾರಿಣಿ ಇದೆ. ಅದಾದ ನಂತರ ಮುಂದಿನ ರಾಜ್ಯ ರಾಜ್ಯ ಕಾರ್ಯಕಾರಿಣಿ ಏನಾದ್ರೂ ನಾವು ಮಾಡೋದಿದ್ರೆ ಕೋಲಾರದಲ್ಲೇ ನಾನು ಮಾಡ್ಕೊಡ್ತೇನೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗೆ ಗಡಿನಾಡ ಉತ್ಸವದ ಬಗ್ಗೆ ಕೂಡ ಅವರು ವಿನಂತಿಯನ್ನ ಮಾಡಿದ್ದಾರೆ. ಸೊ ಈ ಭಾಗದಲ್ಲಿ ಉತ್ಸವ ಕೂಡ ಆಗಿಲ್ಲ. ಈ ವರ್ಷದ ಬಂದಾಗ ಖಂಡಿತ ಬಳ್ಳಾರಿದೊಂದು ರಿಕ್ವೆಸ್ಟ್ ಇದೆ, ನಿಮ್ದೊಂದಿದೆ. ಸೊ ಖಂಡಿತ ಅವ್ರ ಜೊತೆ ನಿಮ್ ಜೊತೆ ಕೂಡ ಮಾತನಾಡಿ ಸೊ ಖಂಡಿತ ಗಡಿನಾಡ ಕನ್ನಡ ಉತ್ಸವವನ್ನು ಕೂಡ ನಾವಿಲ್ಲಿ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಷ್ಟೇ ಡಿಮ್ಯಾಂಡ್ ಅಲ್ಲ ಅಜಯ್, ಇನ್ನೇನಿಲ್ಲ, ಇಷ್ಟೇ ಡಿಮ್ಯಾಂಡ್ ಅನ್ನು ಅವ್ರು ಹೇಳಿದ್ದಾರೆ. ಸೊ ಯಾಕಂದ್ರೆ ಅವ್ರು ಹೇಳಿದ್ದು ನಿಮ್ಮನ್ನು ಮತ್ತೆ ಆನ್ಸರ್ ಮಾಡ್ಬೇಕಲ್ಲ ನಾನು. ಷಡಾಕ್ಷರಿ ಅವ್ರು ಏನೋ ಮಾಡ್ಲಿಲ್ಲಪ್ಪ, ಷಡ ಅಜಯ್ ಮೇಲೇನೋ ಎಲೆಕ್ಷನ್ ಟೈಮಲ್ಲಿ ಏನೋ ಸಮಥಿಂಗ್ ಗಿಮ್ಥಿಂಗ್ ಇಟ್ಕೊಂಡಿದ್ದಾರೆ ಅಂತ ಏನೋ ಅನ್ಕೊಳ್ತೀರಾ. ನಮ್ದೇನಿದ್ರು ಚುನಾವಣೆವರೆಗೆ ರಾಜಕಾರಣ, ಚುನಾವಣೆ ಮುಗಿದ್ಮೇಲೆ ಅಜಯ್ ಓಟ್ ಹಾಕಿದಾರೋ, ನಮ್ಮ ಮುನೇಗೌಡರು ಹಾಕಿದಾರೋ, ಶ್ರೀಗಳು ಹಾಕಿದಾರೋ, ರೆಡ್ಡಿ ಏನೂ ಚರ್ಚೆ ಇಲ್ಲ. ಸಂಘಟನೆ ಅಲ್ವಾ?
ಸೊ ಹಂಗಾದ್ರೆ ನಾವು ಯೋಚನೆ ಮಾಡಿ ಮಾಡಿ ಹೋಗ್ಬೇಕಾಗತ್ತೆ. ಯಾರು ಓಟ್ ಹಾಕಿದ್ದಾರೆ ಅಲ್ಲಿ ಫಸ್ಟ್ ಹೋಗಿ ನಿಂತ್ಕೊಳ್ಬೇಕಾ? ಯಾರು ನನ್ನ ಜೊತೆ ಹೇಗೆ ಕೊಟ್ಟಿದ್ದಾರೆ ಇವತ್ತಿಗೂ ಆ ಜಿಲ್ಲೆಗಳಿಗೆ ಇನ್ನೂ ಹೋಗೋಕ್ಕಾಗಿಲ್ಲ. ಸೊ ಹಾಗಾಗಿ ನಮ್ಮಲ್ಲಿ ಆ ಥರದ್ದೇನಿಲ್ಲ, ನಾವೆಲ್ಲ ಐದು ವರ್ಷ ಇರ್ತೀವಿ. ಅಣ್ಣ ತಮ್ಮಂದ್ರ ರೀತಿ ಈ ಸಂಘಟನೆಗೋಸ್ಕರ ಕೆಲಸ ಮಾಡೋಣ. ನನ್ನ ಕಡೆಯಿಂದ ಕೋಲಾರ ಜಿಲ್ಲೆಗೆ ಏನಾಗ್ಬೇಕು ಹೇಳಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಾನು ಕೆಲಸ ಮಾಡ್ಕೊಡ್ಲಿಕ್ಕೆ ಸಿದ್ಧನಿದ್ದೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಬ್ಬ ಶರಣರು ಒಬ್ರು ಚಿಂತಕರು ಹೇಳ್ತಾರೆ, ನಮ್ಮ ಬದುಕು ಜೀವನದ ಬಗ್ಗೆ ಒಂದು ಮಾತನ್ನ ಹೇಳ್ತಾರೆ. ಅದೇನಂತ ಹೇಳಿದ್ರೆ, ನಮ್ಮ ಜೀವನ ಅಂದ್ರೇನು, ನಮ್ಮ ಮೌಲ್ಯಗಳೇನು, ನಮ್ಮ ಬದುಕು ಅಂದ್ರೇನು, ಹೇಗೆ ನಾವು ಜೀವನದಲ್ಲಿ ಸೇವಾ ಮನೋಭಾವದಿಂದ ಕೆಲಸ ಮಾಡ್ಬೇಕು ಅಂತ ಹೇಳಿ ತುಂಬಾ ಸೂಕ್ಷ್ಮವಾಗಿ ಹೇಳ್ತಾರೆ. ಇಷ್ಟು ನಮ್ಮ ಜೀವನದಲ್ಲಿ ನಾವು ಅರ್ಥ ಮಾಡ್ಕೊಂಡ್ರೆ ಇನ್ನೇನೂ ಕೂಡ ಇಲ್ಲ. ಸೊ ಅಂದ್ರೆ ಎಲ್ಲ ಪ್ರತಿಷ್ಠೆಗಳು, ಸ್ವಾಭಿಮಾನ ಏನೇನೋ ಇರ್ತವೆ. ಇದ್ರ ನಡುವೆ ಅವ್ರ ಚಿಂತಕರು ಒಂದ್ ಕಡೆ ಹೇಳ್ತಾರೆ, ಈ ಜೀವ ಹೋದ ಮೇಲೆ ದೇಹ ಮಣ್ಣು ಪಾಲು, ಈ ಜೀವ ಹೋದ ಮೇಲೆ ದೇಹ ಮಣ್ಣು ಪಾಲು, ಅಸ್ಥಿ ಗಂಗೆಯ ಪಾಲು, ಅಸ್ಥಿ ಗಂಗೆಯ ಪಾಲು, ಹೆಣದ ಮೇಲೆ ಹಾಕಿರುವ ವಸ್ತ್ರ, ಹೆಣದ ಮೇಲೆ ಹಾಕಿರುವ ವಸ್ತ್ರ ಅಗತ್ಯವಿದ್ದವರ ಪಾಲು, ಹೆಣದ ಮೇಲೆ ಹಾಕಿರುವ ವಸ್ತ್ರ ಅಗತ್ಯವಿದ್ದವರ ಪಾಲು, ಮಗ ಹಾಕಿದ ಪಿಂಡ, ಮಗ ಹಾಕಿದ ಪಿಂಡ ಕಾಗೆಯ ಪಾಲು, ಮಗ ಹಾಕಿದ ಪಿಂಡ ಕಾಗೆಯ ಪಾಲು, ಅರಿಯದ ಈ ಜೀವ, ಅರಿಯದ ಈ ಜೀವ ಯಮನ ಪಾಲು, ಅರಿಯದ ಈ ಜೀವ ಯಮನ ಪಾಲು, ನೀ ಮಾಡಿದ ನೀ ಮಾಡಿದ ಬೇಕಾಬಿಟ್ಟಿ ಆಸ್ತಿ, ನೀ ಮಾಡಿದ ಬೇಕಾಬಿಟ್ಟಿ ಆಸ್ತಿ ಮನೆ ಮಠ ಎಲ್ಲ ಕೂಡ ನೀ ಮಾಡಿದ ಬೇಕಾಬಿಟ್ಟಿ ಆಸ್ತಿ ಹೆಣದ ಮುಂದೆ ಕೂತು ಅಳುವವರ ಪಾಲು. ಯಾರ ಅಕ್ಕ ತಂಗಿ ಅಣ್ಣ ತಮ್ಮ ಇರ್ತಾರಲ್ಲ, ಮಕ್ಳಿರ್ತಾರಲ್ಲ, ನೀ ಮಾಡಿದ ಬೇಕಾಬಿಟ್ಟಿ ಆಸ್ತಿ ಹೆಣದ ಮುಂದೆ ಕೂತು ಅಳುವವರ ಪಾಲು. ನೀ ಮಾಡಿದ ದಾನ, ನೀ ಮಾಡಿದ ಧರ್ಮ, ನೀ ಮಾಡಿದ ಸೇವೆ ಮಾತ್ರ ನಿನ್ನ ಪಾಲು ಅನ್ನುವಂಥದ್ದನ್ನ ಬಹಳ ಸೂಚ್ಯವಾಗಿ ಹೇಳ್ತಾನೆ. ಹಾಗಾಗಿ ಸೇವಾ ಮನೋಭಾವದಿಂದ ಸರ್ಕಾರಿ ನೌಕರ ಸಂಘ ಸೇವಾ ಮನೋಭಾವದಿಂದ ನಾವು ಕೆಲಸವನ್ನ ಮಾಡಬೇಕು ಅನ್ನುವಂಥ ಒಂದು ಪ್ರಾರ್ಥನೆಯನ್ನ ಈ ಸಂದರ್ಭದಲ್ಲಿ ಮಾಡ್ತಾನೆ. ಅಲೆಕ್ಸಾಂಡರ್ ಸಾಯ್ಬೇಕಾದ್ರೆ ಎರಡು ಕೈಯನ್ನು ಆಚೆ ಇಟ್ಟಿದ್ದ. ಇಡೀ ವಿಶ್ವದ ವೈದ್ಯರುಗಳನ್ನೆಲ್ಲ ಕರೆಸ್ಬೇಕು, ನನ್ನ ಆರೋಗ್ಯ ಕಾಪಾಡಬೇಕು, ಸಾಧ್ಯನೇ ಇಲ್ಲ. ಅವನು ಸಂದೇಶ ಏನ್ ಕೊಟ್ಟ? ನಾನು ಬರ್ಬೇಕಾದ್ರೆ ಬೆತ್ತಲೆ, ಹೋಗ್ಬೇಕಾದ್ರೆ ಎಲ್ಲರನ್ನೂ ಕೂಡ ನಾನು ಬಿಟ್ಟು ಹೋಗ್ತಾ ಇದ್ದೇನೆ, ನನ್ನ ಆಸ್ತಿ ಅಂತಸ್ತು ಅಷ್ಟೇ ಏಕೆ ಇಡೀ ಸಾಮ್ರಾಜ್ಯವನ್ನೇ ನಾನು ಬಿಟ್ಟು ಹೋಗ್ತಾ ಇದ್ದೇನೆ ಅಂತೇಳಿ ಹೇಳುವಂತ ಸಂದೇಶವನ್ನ ಕೊಟ್ಟಂತ ಅಲೆಕ್ಸಾಂಡರ್ ನಮ್ಮ ಕಣ್ಮುಂದೆ ಇದ್ದಾಗ ತುಂಬಾ ಯೋಚನೆ ಮಾಡೋದು ಬೇಡ. ಯಾರಾದ್ರೂ ಸತ್ತಾಗ ಒಂದ್ ಎರಡು ದಿನ ನೋವಿರುತ್ತೆ. ಇವಾಗ ಮೆಮೊರಿ ತುಂಬಾ ಲಾಸ್. ಪುನೀತ್ ರಾಜ್ಕುಮಾರ್ ಅಷ್ಟೇ ಎಷ್ಟು ವರ್ಷ ಆಯ್ತು, ಮೊದ್ಲಂಗಿತ್ತು ಅಂದ್ರೆ ಮೆಮೊರಿ ಹತ್ತು ವರ್ಷ ಆದ್ರೂ ಕೂಡ ಮರೀತಿರ್ಲಿಲ್ಲ. ಈಗೆಲ್ಲ ರಿಲೇಷನ್ಸ್ಗಳು ಎರಡು ಮೂರು ದಿನಕ್ಕೆ ಮರೀತಾರೆ. ಸೊ ಇನ್ನೊಬ್ರು ಯಾರು ಸತ್ರು ಅದು ಮೆಮೊರಿ ಫಾಸ್ಟ್ ಮೆಮೊರಿ ಆಗ್ತದೆ. ಅಂದ್ರೆ ನಮ್ಮ memory is very short. So ದಯಮಾಡಿ ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಳೋಣ. ಸೊ ಕೋಲಾರ ಜಿಲ್ಲೆನಲ್ಲಿ ಎರಡು ಕೋಟಿ ವೈದ್ಯಕೀಯ ವೆಚ್ಚದಿದೆ. ಅಜಯ್ ಇಲ್ಲೇ ಇದ್ದಾರೆ. ದಯಮಾಡಿ ಚೀಫ್ ಸೆಕ್ರೆಟರಿಗೆ ಜಿಲ್ಲಾ ಪಂಚಾಯತ್ ಸಿ ಎಸ್ ಇಂದ ಸರ್ಕಾರಕ್ಕೆ ಎಫ್ ಡಿ ಬರೆದಿರೋ ಲೆಟರ್ನ ಕೊಡಿ, ಒಂದ್ ವಾರದಲ್ಲಿ ನಾನು ಗ್ರಾಂಟ್ ಅನ್ನ ರಿಲೀಸ್ ಮಾಡಿಸ್ಕೊಡ್ತೇನೆ. ನೀವು ಆ ಲೆಟರ್ ನಂಗೆ ವಾಟ್ಸ್ಆಪ್ ಮಾಡಬೇಕು, ಅದು ನಿಮ್ ಜವಾಬ್ದಾರಿ. ಅದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ವಿತ್ ಫಾರ್ಮೆಟ್ ಅಲ್ಲಿ ಕಳಿಸಿರ್ತಾರೆ. ಸೊ ಅದನ್ನ ಕೊಡಿ, ಅಥವಾ ನಮ್ಮ ಮೇಲ್ ಅಕೌಂಟ್ ಕೂಡ ಇದೆ, ಮೇಲ್ ಮಾಡಿ. ಎಫ್ ಡಿಗೂ ಕೂಡ ಮೇಲ್ ಮಾಡ್ಲಿಕ್ಕೆ ನಿಮ್ಮ ಅಕೌಂಟ್ ಅನ್ನ ಕಳಿಸಿದ್ದೇವೆ. ಸೊ ನಿಮ್ ಪರವಾಗಿ ನಾವು ಕೆಲಸ ಮಾಡ್ತೇವೆ. ಜಿ ಪಿ ಟಿ ಶಿಕ್ಷಕರಿಗೆ ನಾಲ್ಕು ತಿಂಗಳು ಸಂಬಳ ಇಲ್ಲ, ಫಸ್ಟ್ ಪೇ ಸರ್ಟಿಫಿಕೇಟ್ ಏನೋ ಇಶ್ಯೂ ಇರಬೇಕು. ಸೊ ಖಂಡಿತ ಮುಂದಿನ ದಿನಗಳಲ್ಲಿ ಅದೇನು ಇಶ್ಯೂ ಇದೆ ನನಗೆ ಗೊತ್ತಿಲ್ಲ, ಆ ವಿಚಾರದ ಬಗ್ಗೆ ನಾನು ಕೂಡ ಗಮನವನ್ನ ಇದೆ. ಹಿಂಬಾಕಿ ವೇತನನಾ? ಎಸ್, ನೀವು ಒಂಚೂರು ಬೆಂಗಳೂರಿಗೆ ಬನ್ನಿ.